ಸಿಕ್ಕಾಪಟ್ಟೆ ದುಡುಕ್ದೆ, ಸಿಕ್ಕಾಪಟ್ಟೆ ನೋವು ಕೊಟ್ಟೆ. ನನ್ನ ಬಾಯಲ್ಲಿ ಬಂದಿದ್ದ ಆ ಪದಗಳಿಗೆ ಕ್ಷಮೆ ಇರಲಿ.
Bigg Boss ಫಿನಾಲೆಗೆ ಇನ್ನೂ ಒಂದು ವಾರವಷ್ಟೇ ಬಾಕಿ ಇದೆ. ಸೀಸನ್ 11ರ ಟೈಟಲ್ ಗೆಲ್ಲಲು ಸ್ಪರ್ಧಿಗಳು ಬೇರೆ ಬೇರೆ ರೀತಿಯಾದಂತಹ ಪೈಪೋಟಿ ನಡೆಸ್ತಾ ಇದ್ದಾರೆ. ಈ ನಡುವೆ sankranti ಹಬ್ಬಕ್ಕೆ ಮತ್ತಷ್ಟು ಕಳೆ ನೀಡಲು ಬಿಗ್ ಬಾಸ್ ಮನೆಗೆ ಹಿರಿಯ ನಟಿ ತಾರಾ ಅವರು ಆಗಮಿಸಿದ್ದಾರೆ. ತುಂಬಾ ದಿನಗಳ ನಂತರ ತಾರಾ ಅವರನ್ನ ನೋಡಿದ ಸ್ಪರ್ಧಿಗಳು ಫುಲ್ ಖುಷಿಯಾಗಿದ್ದಾರೆ. ಎಳ್ಳು ಬೆಲ್ಲದ ಜೊತೆಗೆ ಬಿಗ್ ಬಾಸ್ ಮನೆಗೆ ಆಗಮಿಸಿದ ತಾರಾ ಸ್ಪರ್ಧಿಗಳ ನಡುವೆ ನಡೆದು ಹೋದ ಸಿಹಿ ಕಹಿ ಘಟನೆಗಳನ್ನ ಮೆಲುಕು ಹಾಕಿಸಿದ್ದಾರೆ. ಜೊತೆಗೆ ಕಹಿ ಘಟನೆಗಳನ್ನ ಮರೆತು ಸಿಹಿ ವಿಷಯಗಳೊಂದಿಗೆ ಹೆಜ್ಜೆ ಹಾಕಲು ತಾರಾ ಅವರು ಸ್ಫೂರ್ತಿ ನೀಡಿದ್ದಾರೆ. ಈ ವೇಳೆ ಮೋಕ್ಷಿತ ಮತ್ತು ಮಂಜು ಭಾವನಾತ್ಮಕ ಘಳಿಗೆಗೆ ಸಾಕ್ಷಿಯಾದರು. ಮನೆಯಲ್ಲಿ ಅತಿ ಹೆಚ್ಚು ಜಗಳ ಆಡಿರೋದು ಮಂಜು. ಮನೆಯಲ್ಲಿ ಹೆಚ್ಚಾಗಿ ಜಗಳ ಆಡಿರೋದು ನಾನು ಮಂಜಣ್ಣ ಜೊತೆ ಎಂದು ಮೋಕ್ಷಿತ ಹೇಳ್ತಾರೆ. ತಾರಮ್ಮ ಜೊತೆ ನೋವುಗಳನ್ನ ಹಂಚಿಕೊಂಡ್ರು. ಅದಕ್ಕೆ ಮಂಜು ಅವರು ಕೂಡ ಪ್ರತಿಕ್ರಿಯಿಸಿ, ಅವರು ನನ್ನನ್ನ ಅಣ್ಣ ಎಂದು ಕರೀತಾರೆ, ತಂಗಿಗೆ ಇರುವ ಮೆಚ್ಯೂರಿಟಿ ನನ್ಗೆ ಇಲ್ವಲ್ಲ, ಒಂದು ಕಡೆ ದುಡುಕಿ ಸಿಕ್ಕಾಪಟ್ಟೆ ನೋವು ಕೊಟ್ಟೆ, ನಾನು ಕ್ಷಮೆ ಕೇಳ್ತೇನೆ ಎಂದು ಮೋಕ್ಷಿತ ಅವರನ್ನ ತಬ್ಬಿಕೊಂಡಿದ್ದಾರೆ. ಇದು ಇಂದು ರಾತ್ರಿ ಪ್ರಸಾರ ಆಗಲಿರುವ ಎಪಿಸೋಡ್ನ Promo. ಈ ಪ್ರೋಮೋವನ್ನ ನೋಡಿ ವೀಕ್ಷಕರು ಎಕ್ಸೈಟ್ ಆಗಿದ್ದಾರೆ. ಇನ್ನು ಬಿಗ್ ಬಾಸ್ ನಾಮಿನೇಷನ್ ಇಂದ ಪಾರಾಗಲು ಸ್ಪರ್ಧಿಗಳಿಗೆ ಕಾಲ ಕಾಲಕ್ಕೆ ಟಾಸ್ಕ್ ಅನ್ನ ನೀಡ್ತಿದ್ರು. ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ನಲ್ಲಿ ಯಾರು ಗೆಲ್ತಾರೋ ಅವರು ಈ ವಾರದ ಮಿಡ್ ವೀಕ್ elimination ನಿಂದ ಪಾರಾಗಲಿದ್ದಾರೆ. ಅಚ್ಚರಿ ಎಂಬಂತೆ ಬಿಗ್ ಬಾಸ್ ಕೊಟ್ಟ ಕೊನೆಯ ಟಾಸ್ಕ್ ಒಂದರಲ್ಲಿ ಧನ್ರಾಜ್ ಅವರು ಗೆದ್ದು ಬೀಗಿದ್ದಾರೆ. ಈ ವಾರ ಮಿಡ್ ವೀಕ್ elimination ನಡೆಯಲಿದೆ. ಹೀಗಾಗಿ ಸ್ಪರ್ಧಿಗಳು ಬಿಗ್ ಬಾಸ್ ಕೊಡುವ ಟಾಸ್ಕ್ಗಳನ್ನ ಕಷ್ಟಪಟ್ಟು ಆಡ್ತಿದ್ರು. ನಿನ್ನೆಯ ಸಂಚಿಕೆಯಲ್ಲಿ ಧನ್ರಾಜ್ ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ಒಂದರಲ್ಲಿ ವಿನ್ ಆಗಿದ್ದಾರೆ. ಕೊನೆಯ ಟಾಸ್ಕ್ನಲ್ಲೂ ಧನ್ರಾಜ್ ಅವರು ಗೆದ್ದು 100 ಅಂಕಗಳನ್ನ ಪಡೆದಿದ್ದಾರೆ. ಅದರಲ್ಲೂ ಕೊನೆಗೆ ಧನ್ರಾಜ್ ಪ್ರತಿ ಸ್ಪರ್ಧೆಯ ಅಂಕವನ್ನ ಪಡೆದುಕೊಳ್ಳಬೇಕು ಅಂತ ಹೇಳಿದ್ರು. ಆಗ ಧನ್ರಾಜ್ ಭವ್ಯಗೌಡ ಅಂಕವನ್ನ ಪಡೆದುಕೊಂಡಿದ್ದಾರೆ. ಇದಾದ ಬೆನ್ನಲ್ಲೇ ಬಿಗ್ ಬಾಸ್ ಅವರು ಈ ವಾರದ ಮಿಡ್ ವೀಕ್ elimination ಇಂದ ಧನ್ರಾಜ್ ನೀವು ಸೇಫ್ ಆಗಿದ್ದೀರಿ ಎಂದು ಘೋಷಣೆ ಮಾಡಿದ್ದಾರೆ. ಹೀಗಾಗಿ ಮಿಡ್ ವೀಕ್ ನಾಮಿನೇಷನ್ ಸೀಟ್ನಲ್ಲಿ ಭವ್ಯಗೌಡ, Trivikram, ಮಂಜಣ್ಣ, ರಜತ್, ಮೋಕ್ಷಿತ ಹಾಗೂ ಗೌತಮಿ ಇದ್ದಾರೆ. ಇವರೆಲ್ಲರೂ ಸ್ಟ್ರಾಂಗ್ ಸ್ಪರ್ಧಿಗಳು. ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಟ್ ಯಾರು ಆಗಲಿದ್ದಾರೆ ಎಂದು ಕಾದು ನೋಡಬೇಕಿದೆ.